Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಕಸ್ಟರ್ಡ್ ಪೌಡ್ರನ್ನು ಬಳಸಿಬಿಟ್ಟು ಮನೇಲೇ ಟೇಸ್ಟಿಯಾಗಿರೋಂಥ ಕುಲ್ಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಅದರಲ್ಲೂ ಐಸ್ ಕ್ರೀಮ್ ಅಂದ ತಕ್ಷಣ ಮಕ್ಕಳಿಗೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗುವಂಥ ರೆಸಿಪಿ. ಖಂಡಿತವಾಗ್ಲೂ ತುಂಬಾ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಾಡೋ ವಿಧಾನ ಕೂಡ ತುಂಬ ಸುಲಭ. ಬನ್ನಿ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಮೊದಲಿಗೆ ಇಲ್ಲಿ ನಾನು ಹಾಫ್ ಲೀಟರ್ ಹಾಲನ್ನು ಮಿಲ್ಕನ್ನು ತೊಗೊಂಡಿದ್ದೀನಿ. ನೀವು ಯಾವುದನ್ನು ಉಪಯೋಗಿಸ್ತೀರಾ ಅದನ್ನೇ ಉಪಯೋಗಿಸ್ಕೋಬೋದು. ಅಂದರೆ ನಾರ್ಮಲಾಗಿ ಮನೇಲಿ ಯಾವುದು ಒಟ್ಟು ತಿಕ್ನೆಸ್ ಇರುವಂಥ ಹಾಲು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಗಟ್ಟಿ ಹಾಲು ತೊಗೊಂಡ್ರೆ. ನಾನಿಲ್ಲಿ ಅರ್ಧ ಲೀಟ್ರು ಪ್ಯಾಕೆಟ್ ಹಾಲನ್ನು ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ತಾ ಇಲ್ಲ ನಾನು. ಒಂದು ಬಾಣಲೆಗೆ ಹಾಲನ್ನು ಹಾಕ್ಕೊಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಬಿಸಿ ಆಗೋಷ್ಟರಲ್ಲಿ ಕಸ್ಟರ್ಡ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಕಸ್ಟರ್ಡ್ ಪೌಡ್ರನ್ನು ಯೂಸ್ ಮಾಡಿಬಿಟ್ಟು ನಾನು ಐಸ್ ಕ್ರೀಮನ್ನು ಕುಲ್ಫಿನ ಮಾಡ್ತಾ ಇರೋದು. ಬರೀ ಹಾಲಲ್ಲಿ ಸಹ ನೀವು ಮಾಡ್ಕೋಬೋದು. ಹಾಲು, ಸಕ್ಕರೆ, ಏಲಕ್ಕಿ ಪುಡಿ, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಮಾಡ್ಕೋಬೋದು, ಅಥವಾ ಹಾಗೇನೂ ಸಹ ಮಾಡ್ಕೋಬೋದು. ಇಲ್ಲಿ ಕಸ್ಟರ್ಡ್ ಪೌಡ್ರನ್ನು ಹಾಕಿ ಮಾಡೋದ್ರಿಂದ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಕ್ರೀಮಿ ಥರ ಚೆನ್ನಾಗಿ ಕ್ರೀಮಿ ಕ್ರೀಮಿಯಾಗಿರುತ್ತೆ ಐಸ್ ಕ್ರೀಮು, ತುಂಬ ಚೆನ್ನಾಗಿರುತ್ತೆ ಕುಲ್ಫಿ. ಹಾಗಾಗಿ ಇಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಾಲು ನೀರು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನಾನು ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬರೀ ಹಾಲಲ್ಲಿ ಸಹ ಮಿಕ್ಸ್ ಮಾಡ್ಕೋಬೋದು, ಅಥವಾ ನೀರಲ್ಲಿ ಸಹ ನೀವು ಮಿಕ್ಸ್ ಮಾಡ್ಕೋಬೋದು ಕಸ್ಟರ್ಡ್ ಪೌಡ್ರನ್ನು. ಈಗ ನೋಡಿ, ಕಸ್ಟರ್ಡ್ ಪೌಡ್ರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈಗ ಹಾಲು ಕೆನೆಗಟ್ತಾ ಇದೆ. ಅದು ಕೆನೆ ಕಟ್ಟೋದಕ್ಕೆ ಬಿಡಬೇಡಿ, ಆವಾಗವಾಗ ಕೈ ಆಡಿಸ್ತಾ ಇರಿ. ಅಂದರೆ ಕೆನೆ ಏನು ಪೂರ್ತಿ ತೆಗೆಯೋದಕ್ಕೆ ಹೋಗಬೇಡಿ, ಅದಿದ್ರೇ ಟೇಸ್ಟು. ಹಾಗಾಗಿ ಈ ರೀತಿ ಯಾವಾಗಲೂ ಕೈ ಆಡಿಸ್ತಾ ಇರಿ. ಒಂದು 5 ನಿಮಿಷ, 5ರಿಂದ 10 ನಿಮಿಷ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ನೋಡಿ, ಹಾಲಿಗೆ ನಾನು 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ತೊಗೊಂಡಿದ್ದೆ. ಅದೇ ಟೇಬಲ್ ಸ್ಪೂನಲ್ಲಿ 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಪೂರ್ತಿಯಾಗಿ ಕರಗಲಿ. ಸಕ್ಕರೆ ಹಾಕಿದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಹಾಲನ್ನು ಕುದಿಸ್ಕೊಳ್ಳೋಣ. ನೋಡಿ, ಈಗ ಹಾಲು ಒಂದು ಸ್ವಲ್ಪ ತಿಕ್ನೆಸ್ ಬಂದಿದೆ. ಮುಂಚೆಗೂ ಈಗೂ ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನಾವು ಕಸ್ಟರ್ಡ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಕಸ್ಟರ್ಡ್ ಪೌಡ್ರು ಅಂದರೆ ಕೆಳಗಡೆ ಕೂತಿರುತ್ತೆ ಅದೆಲ್ಲ, ಮತ್ತೆ ಇನ್ನೊಂದು ಸಲ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಪೌಡ್ರನ್ನು ಹಾಕ್ಕೊಳ್ಳೋಣ. ಕಸ್ಟರ್ಡ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಹಾಕಿದ ತಕ್ಷಣ ಅದು ಥಿಕ್ನೆಸ್ ಆಗುತ್ತೆ, ಅಂದರೆ ಕ್ರೀಮಿ ಕ್ರೀಮಿ ಆಗುತ್ತೆ. ಆ ರೀತಿ ಕೈ ಆಡಿಸ್ತಾ ಇರಬೇಕು ಚೆನ್ನಾಗೆ.
ಗಂಟಾಗದೇ ಇರೋ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು, ಸಕ್ಕರೆ, ಕಸ್ಟರ್ಡ್ ಪೌಡ್ರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈಗ ನಾನು ಅದಕ್ಕೆ ಸ್ವಲ್ಪ ಟೇಸ್ಟ್ ನೋಡಿದೆ, ಸಕ್ಕರೆ ಕಮ್ಮಿ ಅನ್ನಿಸ್ತು ಸ್ವೀಟ್ನೆಸ್ಸು. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಇನ್ನೊಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅಂದರೆ 4 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀವು ಏಲಕ್ಕಿ ಪುಡಿ ಸಹ ಹಾಕ್ಕೋಬೋದು, ಅಥವಾ ಈ ರೀತಿ ಎಸೆನ್ಸು, ಏಲಕ್ಕಿದು ಎಸೆನ್ಸ್ ಬರುತ್ತಲ್ವ, ಅದನ್ನು ಸಹ ಹಾಕ್ಕೋಬೋದು. ನನ್ನ ಹತ್ರ ಎಸೆನ್ಸ್ ಇತ್ತು, ಹಾಗಾಗಿ ನಾನು ಎಸೆನ್ಸನ್ನು ಯೂಸ್ ಮಾಡಿದ್ದೀನಿ. ಆಪ್ಷನಲ್ಲು ಇದು ನಿಮ್ಮ ಹತ್ರ ಇರಲೇಬೇಕಂತೇನಿಲ್ಲ. ಇದಿಲ್ಲ ಅಂದರೆ ಏಲಕ್ಕಿ ಪುಡಿನ ಮೇಲ್ಗಡೆ, ಏಲಕ್ಕಿನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಬೀಜನ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡು ಸಹ ಮಾಡ್ಕೋಬೋದು. ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಈ ಅದಕ್ಕೆ ಇರಬೇಕು. ನೋಡಿ, ಎಷ್ಟು ಕ್ರೀಮಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಾಗಿದೆ ಐಸ್ ಕ್ರೀಮು. ಈಗ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಬರೀ ಹಾಲಲ್ಲಿ ಮಾಡ್ಕೊಳ್ತೀವಿ ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದು ಥಿಕ್ನೆಸ್ ಬರೋದಕ್ಕೆ, ತುಂಬಾ ಪೇಷನ್ಸ್ ಇರಬೇಕು ಬರೀ ಹಾಲಲ್ಲಿ ಮಾಡ್ಕೊಳ್ಳೋದಾದರೆ. ಬಟ್ ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಪೂರ್ತಿ ಕೆನೆಗಟ್ಟಿದೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ತಿ ತಣ್ಣಗಾಗಿದೆ ಇವಾಗ. ಈಗ ನಾವು ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮೋಲ್ಡ್ ಇಲ್ಲ ಅಂತ ಆದರೆ ಗ್ಲಾಸ್ಗಳು ಬರುತ್ತಲ್ಲ, ಆ ಗ್ಲಾಸಲ್ಲಿ ಸಹ ನೀವು ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಅದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವ್ರು ಬೆಳಗ್ಗೆ ಯಾವಾಗ ಆಗುತ್ತೋ ಅಂತ ಕಾಯ್ತಾಯಿದ್ರು. ನಾನು ನೈಟ್ ಮಾಡಿಬಿಟ್ಟು ಓವರ್ ನೈಟು ಫ್ರೀಜರಲ್ಲಿ ಇಟ್ಟಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಕುಲ್ಪಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ನಾನು ಎಲ್ಲನೂ ಮೋಲ್ಡಿಗೆ ಹಾಕ್ಕೊಂಡಿದ್ದಾಯಿತು. ಈಗ ಅದನ್ನು ಕ್ಯಾಪ್ಗಳಿಂದ ಮುಚ್ಚುತ್ತಾ ಇದ್ದೀನಿ. ಒಂದು ಸಲ ಮುಚ್ಚೋದಕ್ಕಿಂತ ಮುಂಚೆ ಒಂದು ಸಲ ಟ್ಯಾಬ್ ಮಾಡಿ ಈ ರೀತಿ ಮಾಡಿಬಿಟ್ಟು ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮುಚ್ಚಿಬಿಟ್ಟು ಮಿನಿಮಮ್ ಒಂದು 5ರಿಂದ 6 ಅವರ್ ಅಥವಾ ಓವರ್ ನೈಟ್ ಬಿಟ್ರೂ ಇನ್ನೂ ಚೆನ್ನಾಗಿ ಬರುತ್ತೆ ಕುಲ್ಪಿ. ಟೈಮ್ ಇಲ್ಲ ಅಂದರೆ ಒಂದು ಮಿನಿಮಮ್ ಅಂದರೂ ಒಂದು 4ರಿಂದ 5 ಅವರ್ಸ್ ಬೇಕೇ ಬೇಕು. ಈಗ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಮತ್ತೆ ಈ ರೀತಿಯಾಗಿ ಬರುತ್ತಲ್ವ, ಆ ಬಾಕ್ಸಲ್ಲಿ ಕೂಡ ನಾನು ಹಾಕಿ ಇಡ್ತಾಯಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ಹಾಕಿ ಸಹ ಇಟ್ಟೆ. ಈ ಸಮ್ಮರ್ ಬಂತು ಅಂದರೆ ಮಕ್ಕಳು ಆ ಸಮ್ಮರಲ್ಲಿ ಏನಾದರೂ ಅಂದರೆ ಸಮ್ಮರ್ ಹಾಲಿಡೇಸ್ ಎಲ್ಲ ಇರುತ್ತಲ್ವ, ಇವಾಗೆಲ್ಲ ಎಕ್ಸಾಮ್ಗಳು ನಡೀತಾ ಇದೆ, ಇನ್ನು ಸ್ಕೂಲು ರಜಾ ಬಂತು ಅಂದರೆ ಸಾಕು ಮಕ್ಕಳು ಡೈಲಿ ಕೇಳ್ತಾನೆ ಇರ್ತಾರೆ, ಮನೇಲಿ ಏನಾದರೂ ವೆರೈಟಿ ವೆರೈಟಿ ಮಾಡಲೇಬೇಕಾಗುತ್ತೆ. ಅದರಲ್ಲೂ ಐಸ್ ಕ್ರೀಮ್ಗಳಂತೂ ಐಸ್ ಕ್ರೀಮು ಜ್ಯೂಸೇ ಜಾಸ್ತಿ ಮಕ್ಕಳು ಇಷ್ಟಪಟ್ಟು ಕೇಳೋ ಅಂಥದ್ದು ಸಮ್ಮರಲ್ಲಿ. ಊಟ ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಐಸ್ ಕ್ರೀಮ್ಗಳಂತೂ ಜ್ಯೂಸು ಐಸ್ ಕ್ರೀಮ್ ಮಾತ್ರ ಬೇಕೇ ಬೇಕು ಮಕ್ಕಳಿಗೆ. ಈಗ ನಾವು ಮನೇಲಿ ಮಾಡಿ ಹೊರಗಡೆಯಿಂದ ತಂದಿದ್ದು ನಾರ್ಮಲಾಗಿ ತಿಂತಾರೆ, ಬಟ್ ಮನೇಲಿ ಮಾಡಿಕೊಟ್ಟಾಗಂತೂ ತುಂಬಾ ಖುಷಿ ಪಡ್ತಾರೆ ಅವರು. ಈಗ ನೋಡಿ, ಓವರ್ ನೈಟು ನಾನು ಫ್ರಿಜ್ಜಲ್ಲಿಟ್ಟು ಈಗ ತೆಗಿತಾ ಇದ್ದೀನಿ ಬೆಳಗ್ಗೆ. ಅದನ್ನು ಹಾಗೆ ತೆಗೆದ್ರೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ತಣ್ಣೀರಲ್ಲಿ ಒಂದು 2 ನಿಮಿಷ ತಣ್ಣೀರಲ್ಲಿ ಇಟ್ಟರೆ ನೀಟಾಗಿ ಓಪನ್ ಆಗುತ್ತೆ. ನೋಡಿ, ಈಗ ಒಂದೊಂದಾಗೆ ತೆಗಿತಾ ಇದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇನ್ನೂ ಕಲರ್ಫುಲ್ಲಾಗಿತ್ತು, ಬಟ್ ಲೈಟ್ ಬೆಳಕಿಗೆ ಸ್ವಲ್ಪ ಕಲರ್ ಡಿಮ್ ಆಗಿದೆ ಅಂತಲೇ ಹೇಳ್ಬೋದು. ಮೇಲ್ಗಡೆಯಿಂದ ಸ್ವಲ್ಪ ಬಾದಾಮಿನ ತುರಿದ್ಬಿಟ್ಟು ಉದುರಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಅಂತ. ಇಷ್ಟೇ ಫ್ರೆಂಡ್ಸು, ತುಂಬ ಸುಲಭವಾಗಿ ಮಾಡ್ಕೋಬೋದು ಕುಲ್ಪಿನ. ಖಂಡಿತವಾಗ್ಲೂ ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.